ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದೀನಿ. ಏನಪ್ಪ ಸವಿತಾ ಬಂದ್ಬಿಟ್ಟು ಫುಲ್ ಖುಷಿಯಾಗಿದ್ದಾರೆ ಅಂತ ಅನ್ಕೊಳ್ಬೋದು ಸ್ನೇಹಿತರೆ. ಹಾಗೇನಿಲ್ಲ, ಪ್ರತಿದಿನ ಅಂತಂದ್ರೆ ಒಂದೊಂದು ವಿಡಿಯೋದಲ್ಲಿ ಈ ರೀತಿಯಾಗಿ ಮಾತಾಡಿರ್ತೀನಲ್ವಾ, ಅದಕ್ಕೆ ಒಬ್ಬೊಬ್ರು ಏನಾದ್ರು ಒಂದ್ ಇದನ್ನ ಹೇಳ್ತಾ ಇರ್ತಾರೆ. ಕಮೆಂಟ್ಸ್ ಮೂಲಕ ಹೇಳಿಲ್ಲ ಅಂತಂದ್ರು ಫೋನ್ ಮಾಡ್ದಾಗ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಅದೆಲ್ಲ ನೆನಪಾಗ್ತಾ ಇರುತ್ತೆ. ಹಾಗೆ ನಗ್ತಾ ಮಾತಾಡ್ತಾ ಇರ್ತೀನಿ ಸ್ನೇಹಿತರಿಗೆ. ಹಾಗೇನೆ ಸ್ವಲ್ಪ ಮುಖ ಎಲ್ಲ ಬಾವು ಬಂದಿರೋ ತರ ಆಗಿದೆ, ಹಾಗೇನೆ ಕೈ ಎಲ್ಲ ಪೇನ್ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಸ್ವಲ್ಪ ಜ್ವರ ಬಂದಾಗಿತ್ತು ಸ್ನೇಹಿತರೆ. ಹಾಗಾಗಿ ಗ್ಲುಕೋಸ್ ಬಾಟ್ಲಿ ಹಾಕಿದ್ರಲ್ವಾ, ಏನೇ ಬೆರಳದು ಹತ್ರ ನರ ಬರುತ್ತಲ್ವಾ, ಅಲ್ಲಿಗೆ ಹಾಕಿದ್ರು. ಹಾಗಾಗಿ ಅದು ಪೇನ್ ಆಗ್ತಾ ಇದೆ. ಈಗ ಎರಡ್ ಮೂರ್ ದಿನ ಪೇನ್ ಆಗಿರ್ಲಿಲ್ಲ ಸ್ನೇಹಿತರೆ, ಈಗ ಪೇನ್ ಆಗ್ತಾ ಇದೆ. ಅದಕ್ಕೋಸ್ಕರ ಅದನ್ನ ಒಂದು ತೋರಿಸ್ಕೊಂಡೆ ಅಷ್ಟೇನೆ ಸ್ನೇಹಿತರೆ. ಅಲ್ಲೇದೆಲ್ಲ ಹಾಸ್ಪಿಟಲ್ದು ಎಲ್ಲ ನನ್ಗೇನು ವಿಡಿಯೋ ಅಷ್ಟೇನು ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಹಾಗೇನೆ ಅಂತ ಇದೇನಿಲ್ಲ, ಏನಕ್ಕೆ ಅಂತಂದ್ರೆ ಸ್ವಲ್ಪ ಕೆಲ್ಸ ಜಾಸ್ತಿ, ಹಾಗೇನೆ ಬೇಗ ಒಂದ್ ಹೇಳ್ಬೇಕು ಹೇಳೋದು ಅಂತ ಹೇಳಿ ಈಗ ಇತ್ತೀಚೆಗೆ ಸ್ವಲ್ಪ ಅಂದ್ರೆ ನಾಲ್ಕುವರೆಗೆ ಎದ್ದೇಳೋದು, ಸ್ವಲ್ಪ ವಾಕಿಂಗ್ ಹೋಗಿ ಬರೋದು, ಈ ರೀತಿಯಾಗೆಲ್ಲ. ವಾಕಿಂಗ್ ಅಂತಂದ್ರೆ ನನಗೇನು ಅಂದ್ರೆ ನಮ್ಮ ಆರೋಗ್ಯ ನಾವು ಚೆನ್ನಾಗಿ ಇಟ್ಕೋಬೇಕು, ಚೆನ್ನಾಗಿರ್ಬೇಕು ಹೆಲ್ದಿಯಾಗಿ ಅನ್ನುವಂತ ಉದ್ದೇಶ ಅಷ್ಟೇ ಸ್ನೇಹಿತರೆ, ಬೇರೆ ಏನಿಲ್ಲ. ಹಾಗಾಗಿ ಆ ಈ ರೀತಿಯಾಗಿ ಹಬ್ಬಗಳು ಎಲ್ಲ ಬಂತಲ್ವಾ, ಆ ರೀತಿಯಾಗಿರೋದ್ರಿಂದ ಸ್ವಲ್ಪ ಆ ರೀತಿ ಆಗಿದೆ ಅಷ್ಟೇನೆ ಸ್ನೇಹಿತರೆ. ಮತ್ತೆ ಸ್ವಲ್ಪ ಒಳಗಡೆ ಜ್ವರ ಇದ್ದಿದ್ದು ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ಅಷ್ಟೇನೆ ಸ್ನೇಹಿತರೆ. ಮತ್ತೇನು ಅಂತ ಏನ್ ತೊಂದ್ರೆಗಳು ಏನಿಲ್ಲ, ಆ ಭಗವಂತನ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಪಲಾವ್ ಮಾಡೋದಕ್ಕೆ ಇಲ್ಲಿ ಹಸಿಮೆಣಸಿಕಾಯಿ, ಟೊಮೊಟೊ, ಈರುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಚಕ್ಕೆ ಒಂದೆರಡು, ಹಾಗೆಯೇ ಒಂದೆರಡು ಏಲಕ್ಕಿ, ಸ್ವಲ್ಪ ಕಾಳುಮೆಣಸು, ಹಾಗೆ ಲವಂಗ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಚಳಿಗಾಲ ಪ್ರಾರಂಭ ಆಗ್ತಾ ಇರೋದ್ರಿಂದ ಇದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ಮಾಡಿ ಸ್ನೇಹಿತರೆ. ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಪುದೀನ ಸೊಪ್ಪಿತ್ತಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ, ಇಲ್ಲಿ ನಾನು ಹಾಕ್ಕೊಂಡಿಲ್ಲ.
ಇಲ್ಲಿ ಬಂದ್ಬಿಟ್ಟು ಪಲಾವ್ ಒಗ್ಗರಣೆ ಹಾಕೋದಿಕ್ಕೆ ಸ್ನೇಹಿತರೆ, ಒಂದು ಕುಕ್ಕರನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು, ಅದು ಎಣ್ಣೆ ಬಿಸಿ ಆಗಿದ ನಂತರದಲ್ಲಿ ಪಲಾವ್ ಹಾಕೊಳ್ಳುವಂತ ಮಸಾಲೆ ಏನ್ ಬರುತ್ತೆ, ಚಕ್ಕೆ, ಲವಂಗ, ಹಾಗೇನೆ ಪಲಾವ್ ಎಲೆ ಈ ರೀತಿಯಾಗೆಲ್ಲ ಬರುತ್ತಲ್ವ, ಏಲಕ್ಕಿ ಅದೆಲ್ಲ ಸೇರಿಸ್ಕೊಂಡು ನಂತರದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕಡಿಮೆ ಬಳಸಿದ್ದೀನಿ ಸ್ನೇಹಿತರೆ, ನಾನು ರುಬ್ಬೋದಕ್ಕೆ ಹೆಚ್ಚಿಗೆ ಹಾಕೊಂಡಿದ್ದೆ ಅದಕ್ಕೋಸ್ಕರ. ನಂತರ ಟೊಮೆಟೊ ಹಣ್ಣನ್ನು ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಟೊಮೆಟೊನು ಅಷ್ಟೇ ಹೆಚ್ಚಿಗೆ ಹಾಕೊಂಡಿದ್ದೀನಿ, ಏನಕ್ಕೆ ಅಂದ್ರೆ ಮೆಣಸಿನ್ಕಾಯಿ ಹೆಚ್ಚಿಗೆ ಹಾಕ್ಬಿಟ್ಟಿದೆ. ಹಾಗಾಗಿ ಮಗ ಬಂದ್ಬಿಟ್ಟು ಖಾರ ಆಯ್ತಂದ್ರೆ ಅಮ್ಮ ಖಾರ ಆಗಿದೆ ಅಂತಾನೆ. ಅದಕ್ಕೋಸ್ಕರ ಸ್ವಲ್ಪ ಟೊಮೆಟೊ ಹಣ್ಣು ರುಬ್ಬಿದ್ದು ಹಾಕ್ಬಿಟ್ರೆ ಕಡಿಮೆ ಆಗ್ಬಿಡುತ್ತೆ ಖಾರ ಅನ್ನೋದಕ್ಕೋಸ್ಕರ ರುಬ್ಬೋದಕ್ಕೆ ಹೆಚ್ಚಿಗೆ ಹಾಕಿದ್ದೀನಿ. ಅದು ಫ್ರೈ ಆಗಿದ ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಹಾಗೆಯೇ ಕಡಲೆಕಾಳು ಇಷ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕಾಳೆಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಏನಕ್ಕೆ ಅಂತಂದ್ರೆ ನಾವು ಕಾಳು ಒಂದೊಂದ್ಸಲ ಬೆಂದಿರೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಸ್ವಲ್ಪ ನಾವು ತರಕಾರಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡ್ವಿ ಅಂತಂದ್ರೆ ಪಲಾವ್ನು ತುಂಬಾನೇ ರುಚಿಕಟ್ಟಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅಷ್ಟೇ. ಹಾಗೇನೆ ಸ್ವಲ್ಪ ನಾವು ಒಗ್ಗರಣೆಯಲ್ಲಿ ಹಸಿ ಬಿಸಿ ಅನ್ನೋ ತರ ರೀತಿಯಾಗಿ ಬಾಡಿಸ್ಕೊಂಡ್ವಿ ಅಂದ್ರೆ ಚೆನ್ನಾಗಿ ಬರೋದಿಲ್ಲ. ಒಂದೊಂದ್ಸಲ ತರಕಾರಿ ಬೆಂದೇ ಇರಲ್ಲ ಸ್ನೇಹಿತರೆ. ಹಾಗಾಗಿ ಮತ್ತೆ ಇಲ್ಲಿ ಮಸಾಲ ರುಬ್ಬಿಟ್ಕೊಂಡಿರುವಂತ ಮಸಾಲ ಇತ್ತಲ್ವಾ, ಅದನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀನಿ. ಒಂದು ಹೊಂದ್ಕೊಳ್ಬೇಕು ತರಕಾರಿ ಜೊತೆ ಹಾಗೇನೆ ಕಾಳು ಜೊತೆ ಎಲ್ಲ. ಹಾಗಾಗಿ ಈ ರೀತಿಯಾಗಿ ಎಲ್ಲ ಹೊಂದಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸಾಲೆ ಎಲ್ಲ ಕಾಳು ಜೊತೆ ಹಾಗೆ ತರಕಾರಿಗೆಲ್ಲ ಹೊಂದ್ಕೊಳುತ್ತಲ್ವ, ಅಲ್ಲೇವರೆಗೂ ಸ್ವಲ್ಪ ಪ್ಲೇಟ್ ಅನ್ನ ಮುಚ್ಚಿ ಬೇಯಿಸ್ಕೊಳ್ಬೇಕು. ಹಾಗೆ ನಾನು ಇದೇ ರೀತಿಯಾಗ್ಲೇ ಮಾಡುವಂಥದ್ದು ಸ್ನೇಹಿತರೆ, ಇದೇ ರೀತಿಯಾಗಿ ಯಾವಾಗ್ಲೂ ಮಾಡೋದು. ಹಾಗಾಗಿ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ಎರಡು ಗ್ಲಾಸ್ ಅಷ್ಟು ಅಕ್ಕಿಯನ್ನ ಒಂದೆರಡರಿಂದ ಮೂರು ಸಲ ತೊಳೆದು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮುಂಚೆನಾದ್ರೂ ಅಕ್ಕಿ ಹಾಕೊಳ್ಬೋದು, ನಂತರದಲ್ಲಿ ಹಾಕೊಳ್ಬೋದು. ಇಲ್ಲ ಅಂತಂದ್ರೆ ಇದೆಲ್ಲ ಸೇರಿಸ್ಬಿಟ್ಟು ನಾವು ನೀರನ್ನ ಹಾಕ್ಬಿಟ್ಟು ಕುದಿ ಬರುತ್ತಲ್ವಾ, ಕೆಲವೊಬ್ರು ಆ ತರನು ಮಾಡ್ತಾರೆ ಸ್ನೇಹಿತರೆ. ಹಾಗಾದ್ರೂನು ಮಾಡ್ಬೋದು ಸ್ನೇಹಿತರೆ. ಅವ್ರವ್ರ ಇದಕ್ ಬಿಟ್ಟಿದ್ದು, ಒಬ್ಬೊಬ್ರು ಅವ್ರಿಗೆ ಇಷ್ಟ ಯಾವ ರೀತಿ ಬರುತ್ತೋ ಆ ರೀತಿಯಾಗಿ. ಒಂದ್ಸಲ ನಾನು ಮಸಾಲೆ ಮೊದ್ಲಿಗೆ ಹಾಕಿರ್ತೀನಿ, ಒಂದ್ಸಲ ಅಕ್ಕಿ ಹಾಕಿದ ನಂತರ ಹಾಕಿರ್ತೀನಿ. ಈ ರೀತಿಯಾಗಿ ಮಾಡ್ತಾ ಇರ್ತೀನಿ. ಎಲ್ಲಾ ಸರಿನೂ ಚೆನ್ನಾಗ್ ಬಂದಿರುತ್ತೆ ಸ್ನೇಹಿತರೆ. ಏನಂದ್ರೆ ಸ್ವಲ್ಪ ನಾನು ಮೆತ್ತಗ್ ಮಾಡ್ತೀನಿ ಅನ್ನೋದೊಂದ್ ಬಿಟ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗ್ ಬಂದಿರುತ್ತೆ ಅಂತಾನೆ ಹೇಳ್ಬೋದು. ನನ್ಗೆ ಸ್ವಲ್ಪ ಹುಡಿ ಹುಡಿಯಾಗಿ ಈ ರೀತಿಯಾಗಿತ್ತು ಅಂತಂದ್ರೆ ಸ್ವಲ್ಪ ಊಟ ಮಾಡಕ್ ಕಷ್ಟ. ಹಾಗಾಗಿ ಸ್ವಲ್ಪ ಮೆತ್ತಗಿರ್ಬೇಕು. ಹಾಗಿದ್ರೇನೆ ಮೆತ್ತಗಿರೋದ್ರಿಂದ ಏನಪ್ಪಾ ಅಂದ್ರೆ ಜೀರ್ಣಕ್ರಿಯೆಗೆಲ್ಲ ತುಂಬಾನೇ ಒಳ್ಳೇದು. ಹಾಗಾಗಿ ಮೆತ್ತಗ್ ಮಾಡ್ಕೊಂಡು ಊಟ ಮಾಡ್ಬೇಕು ಸ್ನೇಹಿತರೆ. ಅಕ್ಕಿ ಅಕ್ಕಿ ತರ ಗಟ್ಟಿ ಗಟ್ಟಿ ತರ ಇತ್ತು ಅಂದ್ರೆ ಮಕ್ಳುಗಳಿಗೆಲ್ಲ ಯಾವ ರೀತಿ ಜೀರ್ಣ ಆಗ್ಬೇಕು ಹೇಳಿ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಆದಷ್ಟು ಮೆತ್ತಗೆ ಮಾಡ್ಕೊಂಡು ಊಟ ಮಾಡ್ಬೇಕು ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಏನ್ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರನ್ನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸ್ಬಿಟ್ಟು ಮತ್ತೊಂದ್ಸಲ ತಿರುಗ್ಕೊಂಡು ಈಗ ಬೇಕಾದ್ರೆ ನೀವು ಪುದೀನ ಸೊಪ್ಪು ಬೇಕಂದ್ರೆ ಸೇರಿಸ್ಕೊಳ್ಬೋದು, ಕೊತ್ತಂಬರಿ ಬೇಕಂದ್ರೆ ಇನ್ನೊಂದ್ಸಲ ಸೇರಿಸ್ಕೊಳ್ತೀವಿ ಅಂದ್ರೂ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಾನು ಪುದೀನ ತಗೊಂಡ್ ಬಂದು ಹಾಕಿಲ್ಲ, ಕೊತ್ತಂಬರಿ ಅಷ್ಟನ್ನೇ ಹಾಕಿದ್ದೀನಿ ಸ್ನೇಹಿತರೆ. ಲಿಡ್ಡನ್ನ ಒಂದು ಪ್ಲೇಟನ್ನ ಕ್ಲೋಸ್ ಮಾಡ್ಬಿಟ್ಟು ಸ್ವಲ್ಪ ಕುದಿ ಬರುತ್ತಲ್ವಾ, ನಂತರದಲ್ಲಿ ಅದು ಕ್ಯಾಪನ್ನ ಮುಚ್ಚಿ ವಿಸಿಲ್ ಮಾಡಿಸ್ಕೊಂಡ್ರೆ ರೆಡಿ ಪಲಾವ್.
ಇಲ್ಲಿ ಬಂದು ಸ್ನೇಹಿತರೆ ಸಬ್ಸಿಗೆ ಸೊಪ್ಪು ಹಾಗೆ ಕೊತ್ತಂಬರಿ ಎಲ್ಲ ತಗೊಂಡ್ ಬಂದಿದ್ರು. ತುಂಬಾನೇ ಫ್ರೆಶ್ ಆಗಿ ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ಮೊಸರು ಬಜ್ಜಿಗೆಲ್ಲ ಬೇಕಿತ್ತಲ್ಲ, ತೆಗೆದು ತೋರಿಸ್ತಾ ಇದ್ದೆ. ಅಷ್ಟರಲ್ಲಿ ನನ್ ಮಗ ಹಿಂದಿಂದ ಓಡ್ ಬರ್ತಾ ಇದ್ದಾನೆ ನೋಡಿ, ಟಿಫನ್ ಹಾಕೊಡಮ್ಮ ಅಂತೇಳಿ. ಹಾಕೊಡ್ತೀನಪ್ಪ ಅಂದ್ರೆ ಕೇಳಂಗಿಲ್ಲ. ಹಾಗೆ ಇನ್ನೊಂದೇನಂದ್ರೆ ಎಲ್ರು ನಗ್ತಾರಪ್ಪ, ಬನ್ನಿನಲ್ಲೇ ಬರ್ತೀಯ ನೀನು, ಬಟ್ಟೆ ಹಾಕೋ, ಇದು ಮೈ ತುಂಬಾ ಬಟ್ಟೆ ಹಾಕು ಅಂತ ಹೇಳ್ತಾ ಇದ್ದ. ಹಾಗೆ ಒಂದ್ ಮುತ್ತು ಕೊಟ್ರೆ ವಾಪಸ್ ನನಗೆ ಕೆನ್ನೆ ಕಚ್ಚೋದು, ಕಿವಿ ಕಚ್ಚೋದು ಈ ರೀತಿಯಾಗಿ ಮಾಡ್ತಾರೆ. ಅದೊಂಥರ ಖುಷಿ ಚಿಕ್ಕ ಮಕ್ಳಿದ್ದಾಗೆ ಸ್ನೇಹಿತರೆ. ಹಾಗೇನೆ ಇನ್ನೊಂದು ಈ ಕ್ಲಿಪ್ಪಿಂಗ್ಸ್ ಆಗ್ತಾ ಇರ್ಲಿಲ್ಲ ನಾನು. ಏನಕ್ಕೆ ಆಗ್ತಾ ಅಂದ್ರೆ ನಮ್ಮಮ್ಮ ಫೋನ್ ಮಾಡ್ದಾಗೆಲ್ಲ ಹೇಳ್ತಾ ಇರ್ತಾರೆ, ಅವ್ನು ಈ ಚಿಕ್ಕ ಮಗು ಇದ್ದಾಗ ಇಷ್ಟೇ ಸಣ್ಣಕ್ಕಿದ್ದ, ಚೆನ್ನಾಗಿದ್ದ, ಇವಾಗ ಸ್ವಲ್ಪ ದಪ್ಪ ಆಗಿದ್ದಾನೆ, ನೋಡಂಗ್ ಆಗ್ತಾ ಇದೆ ನನಗೆ ಅಂತೇಳಿ. ನೋಡಂಗಾದ್ರೂನು ಬರೋ ಹಾಗಿಲ್ಲ ಏನಿಲ್ಲ ಸ್ನೇಹಿತರೆ. ಪಾಪ ಒಬ್ಬೊಬ್ರೆ ಹುಷಾರಿಲ್ದೆ ಇರೋ ಕಾರಣದಿಂದ ಬರೋದಿಕ್ ಆಗೋದಿಲ್ಲ, ನಾವೂನು ಹೋಗೋದಿಕ್ಕೆ ಆಗಲ್ಲ. ಸ್ಕೂಲ್ ರಜೆ ಇಲ್ವಲ್ವಾ ಸ್ನೇಹಿತರೆ, ಹಾಗಾಗಿ ಹೋಗೋದಿಕ್ಕೆ ಆಗೋದಿಲ್ಲ, ಏನು ಮಾಡಕ್ಕಾಗಲ್ಲ. ಹೀಗೆ ಇರುತ್ತೆ ಸ್ನೇಹಿತರೆ ಪರಿಸ್ಥಿತಿ. ಕೆಲವೊಂದ್ಸಲ ಎಲ್ಲದಕ್ಕೂ ಹೊಂದ್ಕೊಂಡು ಜೀವನ ಸಾಕ್ತಾನೇ ಇರುತ್ತೆ. ನಂತರ ಇಲ್ಲಿ ಮೊಸರು ಬಜ್ಜಿ ಮಾಡೋದಕ್ಕೆಲ್ಲ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊಂಡು ಒಂದ್ ಬಟ್ಲಿಗೆ ಮೊಸರನ್ನ ಸೇರಿಸ್ಕೊಂಡು ಈಗ ಎಲ್ಲ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲವನ್ನು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಹೊಂದಿಸ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕೊಳ್ಬೇಕು. ಯಾಕಂದ್ರೆ ಪಲಾವಲ್ಲೆಲ್ಲ ಉಪ್ಪೆಲ್ಲ ಇರುತ್ತಲ್ವ, ಹಾಗಾಗಿ ಕೆಳಗಡೆ ಒಂದೆರಡು ಪೀಸ್ ಈರುಳ್ಳಿ ಬಿದ್ದಿತ್ತು, ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕೊಳ್ತಿದ್ವಿ ಸ್ನೇಹಿತರೆ. ಹಾಗೆ ಹಾಕೊಳ್ಳೋದಿಲ್ಲ, ನಮ್ಮ ಮನೆಗಂತೂ ಬೈತಾ ಇರ್ತಾರೆ. ಹಾಗೇನೆ ಇಲ್ಲಿ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಏನ್ ಒಂಚೂರು ಬಿತ್ತರು ಎಲ್ಲ ತೊಳಿ ತೊಳಿ ಅಂತ ಇರ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಅದೇನೋ ಗೊತ್ತಿಲ್ಲ ಒಟ್ಟಾರೆ ನನಗೆ. ನಂತರ ಎಲ್ಲದನ್ನು ಕಲಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೇಕು. ಗಟ್ಟಿ ಬೇಕಂದ್ರೆ ಗಟ್ಟಿಯಾಗೂ ಉಪಯೋಗಿಸ್ಕೊಳ್ಬೋದು, ಸ್ವಲ್ಪ ತೆಳುವಾಗ್ಬೇಕಂದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹೊಂದಿಸ್ಕೊಂಡ್ಬಿಟ್ಟು ಪಲಾವ್ ಜೊತೆ ಹಾಕೊಂಡು ಊಟ ಮಾಡ್ತಾ ಇದ್ರೆ ಆಹಾ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬಾನೇ ರುಚಿಯಾಗಿರುತ್ತೆ. ಅದ್ರಲ್ಲೂ ನಮ್ಮ ಮನೇಲಿ ಪಲಾವ್ ಅಂದ್ಬಿಟ್ರೆ ಎಲ್ರಿಗೂ ತುಂಬಾನೇ ಇಷ್ಟ. ಅದ್ರಲ್ಲಿ ನನ್ನ ಚಿಕ್ಕ ಮಗ ಇದಾನಲ್ಲ, ಅವನಿಗಂತೂ ಎರಡ್ ಸಲ ಪಲಾವ್ ಇದ್ರು ಮೂರ್ ಸಲ ಇದ್ರು ಬೇಡ ಅನ್ನಲ್ಲ ಸ್ನೇಹಿತರೆ, ಇಷ್ಟ ಆಗುತ್ತೆ. ರುಚಿಯಾಗಿ ಮಾಡಿದಾಗ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ಇಷ್ಟ ಆಗುತ್ತೆ ಸ್ನೇಹಿತರೆ. ನೋಡಿ, ನಾನು ತಿನ್ನೋ ಅಷ್ಟರಲ್ಲಿ ತಣ್ಣಗಾಗ್ಬಿಟ್ಟಿತ್ತು. ಸ್ವಲ್ಪ ಬಿಸಿ ಬಿಸಿ ಪಲಾವ್ ಬೇಕಂತ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಆದ್ರೆ ಪರವಾಗಿಲ್ಲ, ಏನು ಮಾಡೋದಿಕ್ಕಾಗಲ್ಲ, ಒಂದೊಂದ್ಸಲ ಹಾಗೆ ಇರುತ್ತೆ. ಇನ್ ಮುಂದಕ್ಕೆ ಸ್ನೇಹಿತರೆ ಬಿಸಿ ಬಿಸಿ ಊಟ ಮಾಡ್ತಾ ಇರ್ಬೇಕು, ಸ್ವಲ್ಪ ಬೆಚ್ಚಗೆ, ಯಾಕಂದ್ರೆ ಚಳಿ ಚಳಿ ಅಲ್ಲೇ ಪ್ರಾರಂಭ ಆಗಿದೆ ಸ್ನೇಹಿತರೆ ಚಳಿ. ಹಾಗಾಗಿ ಸ್ವಲ್ಪ ಆದಷ್ಟು ಬಿಸಿಯಾಗಿರುವಂಥದ್ದು, ಬಿಸಿ ಅಂದ್ರೆ ಏನು ಹೊಗೆ ಬರ್ತಾ ಇರುತ್ತಲ್ವಾ ಆ ರೀತಿ ಎಲ್ಲ ಸ್ವಲ್ಪ ಬಿಸಿಯಾಗಿರುವಂತ ಊಟ, ನೀರು ಈ ರೀತಿಯಾಗೆಲ್ಲ ಒಳ್ಳೇದು ಆರೋಗ್ಯಕ್ಕೆ ಸ್ನೇಹಿತರೆ. ನಂತರ ನೋಡ್ಕೊಂಬನ್ನಿ.
ಅದ್ರಲ್ಲಿ ಊಟ
ಹ್ಮ್.
ಇದೆಲ್ಲ ಬಂದ್ಬಿಟ್ಟು ಮದುವೆಗಳಿಗೆಲ್ಲ ಗಿಫ್ಟ್ ಕೊಡ್ತಿರ್ತಾರಲ್ವ ಸ್ನೇಹಿತರೆ, ಆ ಥರದ ಪ್ಲೇಟ್ಗಳು ಇದೆಲ್ಲ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಗೋಧಿ ಹಿಟ್ಟಿಂದು ಡಬ್ಬಿ ಖಾಲಿ ಆಗಿತ್ತು ಸ್ನೇಹಿತರೆ, ಹಾಗಾಗಿ ಎಲ್ಲ ತೊಳೆದಿಟ್ಟಿದ್ದೀನಿ. ಈಗ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತೇವೆ. ನೆಕ್ಸ್ಟ್ ಎಲ್ಲ ಗ್ಲಾಸ್ಗಳು ಈ ರೀತಿಯಾಗಿ ಇದೆಲ್ಲದು ಇದು ಆಗಿದೆ. ಹಾಗೆಯೇ ಇದೆಲ್ಲ ಗ್ಯಾಸೆಲ್ಲ ತೊಳೆದಿದ್ನಲ್ವ, ಹಾಗಾಗಿ ಇದನ್ನೆಲ್ಲ ಇಲ್ಲಿ ಬಸ್ಸಾರಿಂದು ಕಾಳು ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಸ್ನೇಹಿತರೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡಿಲ್ಲ. ಹಾಗೆಯೇ ಸ್ವಲ್ಪ ಕರಿಬೇವು, ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಹಸಿಮೆಣಸಿಕಾಯನ್ನು ಹಾಕ್ಕೊಂಡಿದ್ದೀನಿ. ಇದು ಹುರಿದಿರುವಂಥದ್ದೇನೆ, ಸಾಂಬಾರಿಗೆ ಹುರಿದಿರ್ತೀನಲ್ವ ಹಾಕ್ಕೊಳ್ಳೋದಕ್ಕೆ, ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ನಾನು ಡೀಟೇಲಾಗಿ ಏನಕ್ಕೆ ತೋರಿಸಿಲ್ಲ ಅಂದರೆ ಸ್ನೇಹಿತರೆ, ತುಂಬ ಸಲ ಬಸ್ಸಾರು ರೆಸಿಪಿಗಳನ್ನು ತೋರಿಸ್ಬಿಟ್ಟಿದ್ದೀನಿ. ಹಾಗಾಗಿ ಪದೇ ಪದೇ ಅದೇ ಅಡುಗೆ ಏನು ತೋರಿಸೋದು ಅಂತೇಳಿ ತೋರಿಸೋದಿಲ್ಲ ಅಷ್ಟೇ. ಹಾಗೆ ಮಾಡ್ತಾಯಿದ್ನಲ್ವ, ಮೇಲಿನ ಮೇಲಿಂದ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಅದು ಫ್ರೈ ಆಗಿದೆ. ಈಗ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಳು ಏನು ಸೊಪ್ಪು ರೆಸಿಪಿಗಳೆಲ್ಲ ಮಾಡ್ತೀವಲ್ವ ಬಸ್ಸಾರು ಈ ರೀತಿಯಾಗಿ, ಅವಾಗಿಂದ ಅವಾಗಿನೇ ಕಾಯಿ ತುರಿದು ಹಾಕ್ಬೇಕು ಸ್ನೇಹಿತರೆ. ತೆಂಗಿನಕಾಯಿ ತುರಿ ತುಂಬ ಚೆನ್ನಾಗಿರುತ್ತೆ. ನಾ ಇದು ಬೇಕಂದರೆ ಕೊನೆಯಲ್ಲಿ ಹಾಕ್ಕೊಂಡ್ರು ನಡೆಯುತ್ತೆ. ಕಾಳು ಏನಾದರೂ ಅಕಸ್ಮಾತ್ ಮಿಕ್ತು ತೆಗ್ದಿಡ್ಬೇಕಂದ್ರೆ ಅಳಸೋ ಚಾನ್ಸಸ್ ಇರುತ್ತೆ, ಅದು ಕೆಡುತ್ತೆ. ಅದಕ್ಕೋಸ್ಕರ ಫ್ರೈ ಮಾಡ್ಕೊಳ್ಬೇಕು ಸ್ವಲ್ಪ ಅಷ್ಟೇ. ಈಗ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಇದಕ್ಕೆಲ್ಲ ಮಿಶ್ರಣ ಮಾಡ್ಕೊಳ್ಳೋಣ ಚೆನ್ನಾಗಿ, ಒಗ್ಗರಣೆ ಜೊತೆಯಲ್ಲಿ ಹೊಂದ್ಕೊಳ್ಬೇಕಿದೆಲ್ಲ ಈ ರೀತಿಯಾಗಿ. ಬೇಳೆ ಈ ರೀತಿಯಾಗಿ ಚೆನ್ನಾಗಿ ಬೇಯಿತು ಅಂದರೆ ಅವಾಗ ಸಾಂಬಾರು ರುಚಿನೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ತಿನ್ನೋದಕ್ಕೂ ಕಾಳು ಇಷ್ಟ ಆಗುತ್ತೆ. ಸ್ವಲ್ಪ ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದರೆ ಬೇಳೆ ಗಟ್ಟಿ ಇರುತ್ತಲ್ವ, ತಿನ್ನೋದಕ್ಕೆ ಆಗೋದಿಲ್ಲ ಒಂದೊಂದ್ಸಲ, ಆ ರೀತಿ ಅನ್ನಿಸ್ತಾ ಇರುತ್ತೆ. ಈ ನೀರಿಗೆಲ್ಲ ಬೇಯೋದೇ ಇಲ್ಲ ಬೇಳೆ, ಏನಂದರೆ ಫಿಲ್ಟರ್ ನೀರು ಹಾಕ್ಬಿಟ್ಟೆ ಬೇಯಿಸ್ಬೇಕು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ. ಇದಕ್ಕೆ ಅರಿಶಿಣ ಪುಡಿ ಬೇರೆ ಏನು ಬೇಡ, ಹೀಗೇನೆ ಸಾಕು. ಒಂದು ಸಾಲ್ಟೆಲ್ಲ ಉಪ್ಪೆಲ್ಲ ಬಂದ್ಬಿಟ್ಟು ನಾವು ಇದಕ್ಕೆ ಹಾಕ್ಕೊಂಡಿರ್ತೀವಲ್ವ ಕಾಳು ಬೇಯಿಸೋ ಟೈಮಿಗೆ, ಹಾಗಾಗಿ ಇವಾಗ ಏನು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಸೂಪರಾಗಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಸಖತ್ತಾಗಿದೆ.
ಇಲ್ಲಿ ಸಾಂಬಾರು ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಸ್ನೇಹಿತರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಅಷ್ಟೇ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಬೇಕಂದರೆ ಜಜ್ಜಿ ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ. ಹಾಗೆಯೇ ನಾನು ಎಲ್ಲ ಅಡುಗೆಗೂ ಎಣ್ಣೆ ಏನಕ್ಕೆ ಕಡಿಮೆ ಉಪಯೋಗಿಸ್ತೀನಿ ಅಂದರೆ ಸ್ನೇಹಿತರೆ, ತೆಂಗಿನಕಾಯಿ ಹೆಚ್ಚಿಗೆ ಉಪಯೋಗಿಸ್ತೀನಲ್ವ, ಹಾಗಾಗಿ ತೆಂಗಿನಕಾಯಲ್ಲಿ ಎಣ್ಣೆ ಅಂಶ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ನಾನು ಈ ಎಣ್ಣೆಯನ್ನು ಕಡಿಮೆ ಉಪಯೋಗಿಸ್ತೀನಿ, ಅಂದರೆ ಅಡುಗೆಗೆ ಬಳಸುವಂಥ ಎಣ್ಣೆಯನ್ನು. ನೋಡಿ, ಖಾರ ರುಬ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಸೇರಿಸಿದ್ದೀನಿ. ಜಾರೆಲ್ಲ ತೊಳ್ಕೊಂಡ್ಬಿಟ್ಟು ಸ್ವಲ್ಪ ಅದಕ್ಕೂ ಏನು ಇರುತ್ತಲ್ವ ಕಟ್ಟು ಬೇಳೆದು ಸೊಪ್ಪು ಎಲ್ಲ ಬೇಯಿಸ್ಕೊಂಡಿದ್ದೆ, ಅದನ್ನು ಸೇರಿಸಿ ಮತ್ತೊಂದು ಸ್ವಲ್ಪ ಸೇರಿಸಿದ್ದೀನಿ ಸ್ನೇಹಿತರೆ. ನೀರೆಲ್ಲ ಸೇರಿಸೋದಕ್ಕೆ ಹೋಗ್ಬೇಡಿ. ಹಚ್ಚ ಹಸ್ರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಸಾಕು ಸ್ನೇಹಿತರೆ ಇಷ್ಟು. ಈಗ ಇದನ್ನೇನು ಕುದಿಸೋವಂಥದ್ದು ಬೇಡ, ಏನಿಲ್ಲ, ಹಾಗೆಯೇ ಹಾಕ್ಕೊಂಡು ಊಟ ಮಾಡುವಂಥದ್ದು. ರಾಗಿ ಮುದ್ದೆನೂ ರೆಡಿಯಾಗಿದೆ, ನಮ್ಮ ಸಾಂಬಾರು ಎಲ್ಲ ರೆಡಿ ಆಯಿತು. ಬನ್ನಿ ಊಟಕ್ಕೆ ಸ್ನೇಹಿತರೆ.
ಸಾಂಬಾರನ್ನು ರೆಡಿ ಆಯ್ತು ಸ್ನೇಹಿತರೆ. ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಆಗಿದೆ. ತುಪ್ಪ ಹಾಕೊಂಡು ಊಟ ಮಾಡ್ತಾ ಇದ್ರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನನ್ನ ಮಗ ತುಪ್ಪ ಹಾಕೊಳ್ತೀನಿ ಅಂತೇಳಿ ಹಾಕೊಳ್ತಾ ಇದ್ದ, ಊಟ ಮಾಡ್ರಪ್ಪ ಅಂತೀನಿ. ನನ್ಗೆ ಅದಕ್ಕೇನಿಲ್ಲ ಸ್ನೇಹಿತರೆ, ನಾವಂತೂ ತಿನ್ಲಿಲ್ಲ ಅಂದ್ರೆ ತಿನ್ನೋರಾದ್ರೂ ತಿನ್ಬೇಕು. ಅದಕ್ಕೋಸ್ಕರ ಬನ್ರಿ ಎಲ್ರೂ ಊಟಕ್ಕೆ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಇರ್ಲಿ.